ವಿಡಿಯೋ ನೋಡ್ತಿರೋರಿಗೆಲ್ಲ ನಮಸ್ಕಾರ. ಲೈಕ್ ಶೇರ್ ಮಾಡಿ ಸಪೋರ್ಟ್ ಮಾಡ್ತಿರೋರಿಗೆ ದೊಡ್ಡ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ಹೈನುಗಾರಿಕೆ ಜೊತೆ ಹಸುಗಳಿಂದ ಬರುವ ಸಗಣಿಯಿಂದ ಯಾವ ರೀತಿ ನೀವು ಪ್ರಾಫಿಟ್ ಮಾಡ್ಕೋಬೋದು, ಕಡಿಮೆ ಬಂಡವಾಳದಲ್ಲಿ, ಸ್ವಲ್ಪ ಮಾತ್ರ ಬಂಡವಾಳದಲ್ಲಿ ಜಾಸ್ತಿ ದುಡ್ಡನ್ನ ತಗೋಬೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ದೀಪ ಅಂದರೆ ಎಣ್ಣೆ ಹಾಕ್ಬಿಟ್ಟು ಹಚ್ಚು ಮಣ್ಣಿನ ದೀಪ ಮಾಡ್ತಾರಲ್ಲ, ಆ ರೀತಿ ಸಗಣಿಯಿಂದ ಮಾಡೋದು. ನಿಮ್ಮ ಹಸುವಿಂದ ಬರುವ ಸಗಣಿಯಿಂದ ದೀಪ ಮಾಡಿ ಮಾರೋದು. ಆ ದೀಪ ಮಾಡೋದಕ್ಕೆ ಏನು ಅಂದರೆ ಏನೂ ಖರ್ಚಾಗೋದಿಲ್ಲ ನಿಮಗೆ. ಏನಪ್ಪ ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಥರ ಒಂದು ಮಿಷಿನ್ ಬರುತ್ತೆ. ಒಂದು ಮಿಷಿನ್ ಅದೊಂದು ತಗೊಂಡ್ರೆ ನೀವು ಇನ್ನೇನು ಖರ್ಚು ಬರೋದಿಲ್ಲ. ಆ ಮಿಷಿನು ಒಂದು 6,000 ರಿಂದ 7,000 ರೇಂಜಲ್ಲಿ ಆಗುತ್ತೆ ಅಷ್ಟೇ. ಒಂದು ದೀಪಕ್ಕೆ ನೀವು ಕಮ್ಮಿ ಅಂದ್ರೂ 7ರಿಂದ 10 ರೂಪಾಯಿವರೆಗೂ ನೀವು ಒಂದು ದೀಪಕ್ಕೆ ಮಾರ್ಬೋದು. ನಿಮ್ಮ ಇನ್ವೆಸ್ಟ್ಮೆಂಟು 6,000 ರಿಂದ 7,000 ಮಿಷಿನ್ಗೋಸ್ಕರ ಮಾತ್ರ. ಇನ್ಯಾವುದೇ ಸಗಣಿಗೆ ಇನ್ವೆಸ್ಟ್ಮೆಂಟ್ ಇರಲ್ಲ, ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇರಲ್ಲ. ಮಿಷಿನ್ಗೆ ಮಾತ್ರ ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಸಾಕು. ಇದು ಒಂದು business ಆಯಿತು. ಸೆಕೆಂಡ್ business ಏನಪ್ಪ ಅಂದರೆ ಅಗರಬತ್ತಿ. ಇದೇ ರೀತಿ ಸಗಣಿಯಲ್ಲಿ ಅಗರಬತ್ತಿ ಮಾಡೋದು. ಅಗರಬತ್ತಿ ಮತ್ತು ಕರ್ಪೂರ, ಸಾಂಬ್ರಾಣಿ ಬತ್ತಿ ಬರುತ್ತಲ್ಲ, ಸಾಂಬ್ರಾಣಿ ಬತ್ತಿ, ಈ ಮೂರನ್ನು ಒಂದೇ business ಅಲ್ಲಿ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು. ಅದು ಯಾವ ರೀತಿ ಅಂದರೆ ಇದಕ್ಕೂ ಮಿಷಿನ್ಗಳು ಬರುತ್ತೆ. ಆ ರೀತಿ ಆ ಮಿಷಿನ್ಗಳನ್ನ ನೀವು ತಗೊಂಡ್ರೆ ಅವೆಲ್ಲ ಮಿಷಿನ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾತ್ರ, ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಏನಿರಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಇನ್ನು ನಿಮಗೆ ಲಾಭನೇ, ಯಾವಾಗಲೂ ಲಾಭ ಮಾಡ್ತಾ ಇರೋದೇ. ಈ ಅಗರಬತ್ತಿ ಮತ್ತು ಸಾಂಬ್ರಾಣಿ ಬತ್ತಿಗಳು ಆನ್ಲೈನಲ್ಲಿ ಕಾಂಬೋಲ್ ಮಾರ್ತಾ ಇದ್ದಾರೆ. ಕಾಂಬೋಲಿ ನಾನು ರಿಸರ್ಚ್ ಮಾಡಿ ನೋಡಿದಾಗ 150ಯಿಂದ 350ವರೆಗೂ, 150ರಿಂದ 350 ರೂಪಾಯಿವರೆಗೂ ಮಾರ್ತಾ ಇದ್ದಾರೆ. ನಿಮ್ಗೇನು ಬಂಡವಾಳ, ನಿಮ್ಮದೇ ಡೈರಿ ಫಾರಮ್, ನಿಮ್ಮದೇ ಹಸುಗಳು, ಸ್ವಂತ ಹಸುಗಳಿದ್ದಾವೆ ಅಂದರೆ ನಿಮಗೆ 150ರಿಂದ 180, 200 ರೂಪಾಯಿ ಗಂಟು ಮಾರ್ಬೋದು. 200 ಹಂಗಾದ್ರೆ ನೀವು ಕಡಿಮೆ ಕೊಟ್ಟಿದ್ರೆ ಜಲ್ದಿ ಅಟ್ರಾಕ್ಷನ್ ಆಗ್ತಾರೆ, ನಿಮ್ಮ ಪ್ರಾಡಕ್ಟ್ಗಳು ಜಲ್ದಿ ಸೇಲ್ ಆಗೋಕ್ಕೆ ಸ್ಟಾರ್ಟ್ ಆಗ್ತವೆ. ಇದಕ್ಕೆ ಯಾವುದೇ ರೀತಿ ಖರ್ಚಾಗಲ್ಲ, ಜಾಸ್ತಿ ಬಂಡವಾಳ ಬೇಕಾಗಿಲ್ಲ. ಈ ಎರಡನೇ business. ಮೂರನೇ business ಯಾವುದಪ್ಪ ಅಂತ ಹೇಳಿದ್ರೆ ಬೆರಣಿನ ಮಾಡಿಬಿಟ್ಟು ಸೇಲ್ ಮಾಡೋದು. ಬೆರಣಿ ಅಂದರೆ ಸ್ವಲ್ಪ ನೀಟಾಗಿ ಶಿಸ್ತಾಗಿ ರೌಂಡ್ ಶೇಪಲ್ಲಿ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಯಾಕಂದರೆ ಅಟ್ರಾಕ್ಟಿವ್ ಆಗಿರ್ಬೇಕು ಪ್ರಾಡಕ್ಟು. ನಮ್ಮ ಪ್ರಾಡಕ್ಟು ಅಟ್ರಾಕ್ಟಿವ್ ಆಗಿ ಕ್ಲೀನಾಗಿ ಶಿಸ್ತಾಗಿ ಪ್ಯಾಕ್ ಮಾಡಿ ಸೇಲ್ ಮಾಡಿದ್ರೆ ನಾವು ಇನ್ನೂ ನಮ್ಮ ಕಸ್ಟಮರ್ ಬರ್ತಾ ಇರ್ತಾರೆ. ಇದು ಯಾವ ರೀತಿ ಮಾಡಬೇಕಪ್ಪ ಅಂದರೆ ಆನ್ಲೈನಲ್ಲಿ ಇದು 1 kgಗೆ 150 ರೂಪಾಯಿಂದ 200 ರೂಪಾಯಿ ಗಂಟ ಇದೆ. ನಿಮಗೆ ಯಾವುದೇ ಝೀರೋ ಇನ್ವೆಸ್ಟ್ಮೆಂಟ್ ಇದು ಏನಿಲ್ಲ. ಸಗಣಿ ತಗೊಳ್ಳೋದು, ಬೆರಣಿ ಮಾಡೋದು, ಒಂದು 4ರಿಂದ 5 ದಿನ ಒಣಗಿಸೋದು, ಪ್ಯಾಕ್ ಮಾಡೋದು. ಪ್ಯಾಕ್ ಅಂದರೆ ಶಿಸ್ತಾಗಿ ಒಂದು ಡಬ್ಬಿ ಅಥವಾ ಪ್ಲಾಸ್ಟಿಕ್ ಡಬ್ಬಿ ಬರುತ್ತಲ್ಲ, ಅಂದರೆ ಕಡಿಮೆ ಕಾಸ್ಟ್ದು ಪ್ಲಾಸ್ಟಿಕ್ ಡಬ್ಬಿ ಅಥವಾ PP cover ಅಂತ ಬರುತ್ತೆ, ಆ PP ಕವರಲ್ಲಿ ಪ್ಯಾಕ್ ಮಾಡ್ಬೋದು. ಈ ರೀತಿ ಮಾಡಿ ನೀವು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಮೀಶೋ, ಫ್ಲಿಪ್ಕಾರ್ಟ್, ಅಮೆಝಾನ್ ಈ ಥರ ಪ್ಲಾಟ್ಫಾರಮಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅಲ್ಲಿಗೆ ಹಾಕ್ಬೋದು. ಅಲ್ಲಿಂದ ನೀವು ಎಲ್ಲಿಗೆ ಹೋಗಿ ಸೇಲ್ ಮಾಡಬೇಕು ಅಂತಿಲ್ಲ, ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ತಗೊಂಡೋಗಿ ಸೇಲ್ ಮಾಡ್ತಾರೆ. ನೀವು ಇಂತಿಷ್ಟು ಪ್ರೈಸ್ ಅಂತ ಫಿಕ್ಸ್ ಮಾಡಿಕೊಂಡ್ರೆ ಸಾಕು. ಈ ಪ್ರಾಡಕ್ಟ್ಗಳಿಗೆ ನೀವು ಬೆಸ್ಟ್ ಪ್ರೈಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಆರ್ಗಾನಿಕ್ ಪ್ರಾಡಕ್ಟ್ ಆಗೋದ್ರಿಂದ ಎಲ್ಲ ಜನಗಳು ಇದನ್ನ ಇಷ್ಟಪಡ್ತಾರೆ. ಸಿಟಿಲಿರೋರು ಸಹ ಆರ್ಗಾನಿಕ್ ಅಂದ್ಬಿಟ್ಟು ಇಷ್ಟಪಡ್ತಾರೆ. ಎಲ್ಲ ಇವಾಗ ನೋಡ್ತಾ ಇದ್ದೀರಾ ನೀವು, ಎಲ್ಲ ಪ್ರಾಡಕ್ಟ್ಗಳಿಗೂ ಆರ್ಗಾನಿಕ್ ಆರ್ಗಾನಿಕ್ ಅಂತಲೇ ಬರ್ತಾ ಇದ್ದಾರೆ. ಯಾವುದೇ ಕೆಮಿಕಲ್ ಇರೋ ಪ್ರಾಡಕ್ಟ್ನ ಯಾರೂ ಉಪಯೋಗಿಸ್ತಾ ಇಲ್ಲ. ಈ ರೀತಿ ನೀವು business ಚೆನ್ನಾಗಿ ನಡೆಯುತ್ತೆ, ಪ್ರಾಫಿಟ್ ಕೂಡ ಬರುತ್ತೆ. ನಾಲ್ಕನೇ business ಏನಪ್ಪಾ ಅಂತ ಹೇಳಿದ್ರೆ, ಸಗಣಿನ ನೀವು ದಿನ ತಿಪ್ಪಗೆ ಸುರಿತಾ ಇರ್ತೀರಾ, ಅದ್ರ ಬದಲು ನೀವು ಒಂದು ಖಾಲಿ ಜಾಗ ತಕೊಂಡು ಅಲ್ಲಿಗ ದಿನ ಶೇಖರಿಸ್ತಾ ಬನ್ನಿ. ಶೇಖರಿಸ್ತಾ ಅಂದ್ರೆ ಗುಡ್ಡೆ ಥರ ಮಾಡಬೇಡಿ, ಹರಡಾಕ್ದಂಗೆ ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಮಾತ್ರ ಉದ್ದ, ಇಷ್ಟುದ್ದ ಅರ್ಧ ಇಂಚಷ್ಟು ಮಾತ್ರ ತಗೊಂಡು ಹಾಕೊಂಡು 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 ಬನ್ನಿ. ಅದು ಪೂರ್ತಿ ಡ್ರೈ ಆಗೋ ತನಕ ಒಣಗಿಸಿ, ಪೂರ್ತಿ ಡ್ರೈ ಆದಮೇಲೆ ಅದು ಪುಡಿ ಪುಡಿ ಮಾಡಿ ಜರಡಿ ಇರಿಯೋ ಥರ ಜರಡಿ ಥರ ಹಿಡಿದು ಬಿಟ್ಟು ಅದನ್ನ 50 kg bag ಮಾಡಿ, 50 kg bag ಮಾಡಿಬಿಟ್ಟು ಒಂದಿಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿ. ಅಂದರೆ ಒಂದು 50 kg ಬ್ಯಾಗ್ಗೆ 300 ರೂಪಾಯಿಂದ 350 ತನಕ ನಡೀತಾ ಇದೆ. ಆ ರೀತಿ ನೀವು 50 kg bag ಮಾಡಿಬಿಟ್ಟು 350 ರೂಪಾಯಿ ತನಕ ನೀವು ಪ್ರೈಸ್ನ ಫಿಕ್ಸ್ ಮಾಡಿಬಿಟ್ಟು ಕೃಷಿ ಮಾಡೋರಿಗೆ ನೀವು ಕೊಟ್ಟರೆ ಸೇಲ್ ಆಗುತ್ತೆ, ಆರಾಮ್ಸೆ ಇದು ಸೇಲ್ ಆಗುತ್ತೆ. ಯಾಕಪ್ಪ ಅಂದರೆ ಈ ಒಣಗಿರೋ ಗೊಬ್ಬರ ಅಥವಾ ಡ್ರೈ ಗೊಬ್ಬರ ಜಲ್ದಿ ಫಾಸ್ಟ್ ರಿಸಲ್ಟ್ ಕೊಡುತ್ತೆ. ಅದರಿಂದ ಎಲ್ಲರೂ ಇದನ್ನ ಪರ್ಚೇಸ್ ಮಾಡ್ತಾರೆ. ಆಮೇಲೆ ನೆಕ್ಸ್ಟು ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಹೋಗಿ ಅವರು ಸುರಿದು ಅಲ್ಲಿಂದ ಎರ್ಚಿ ಅದೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬ್ಯಾಗ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇವಾಗ ಬ್ಯಾಗ್ಗಳನ್ನ ತಗೊಂಡು ಹೋಗೋದು ಏನಿಲ್ಲ, ಈಸಿಯಾಗಿ ಸುರಿದು ಬಿಡೋದು ಈಸಿ. ಇವು ಈಗ ಯಾವಾಗಲೂ ಈಸಿ ಕೆಲಸನ ನೋಡ್ತಾ ಇದ್ದಾರೆ. ಈ ರೀತಿ ನೀವು ಪ್ರಾಫಿಟ್ನ ಮಾಡ್ಕೋಬೋದು ಇದರಿಂದ. ಐದನೇದು ಬಂದ್ಬಿಟ್ಟು ಸಗಣಿಯಿಂದ ವಿಗ್ರಹಗಳನ್ನ ಮಾಡೋದು. ವಿಗ್ರಹಗಳು ಅಂದರೆ ದೇವರವು, ಗಣಪತಿ, ಸರಸ್ವತಿ ಈ ಥರ ವಿಗ್ರಹಗಳನ್ನ ಒಂದು ವಿಗ್ರಹ ಮಾಡೋ ಅಂಥದ್ದು ಲೋಹ ಅಥವಾ ಏನಾದರೂ ಒಂದು ಇರುತ್ತೆ, ಅದನ್ನ ತಗೊಂಡು ನೀವು ಅಲ್ಲಿಗೆ ಸಗಣಿನ ಹಾಕ್ಬಿಟ್ಟು ಈಸಿಯಾಗಿ ವಿಗ್ರಹನ ಮಾಡ್ಕೋಬೋದು. ಇದು ಯಾವ ಟೈಮಲ್ಲೂ ಸಖತ್ತಾಗಿ ಓಡುತ್ತೆ ಅಂದರೆ ಗಣೇಶನ ಹಬ್ಬ ದಿನ ಗಣಪತಿನ ಮಾಡಿಕೊಟ್ರೆ ನಿಮಗೆ ಚೆನ್ನಾಗಿ ಓಡುತ್ತೆ. ಈ ವಿಗ್ರಹ ಮಾಡ್ಕೊಳ್ಳೋಕೆ ನಿಮಗೆ ಸಂಸ್ಥೆಗಳು ಟ್ರೈನಿಂಗ್ ಸಹ ಕೊಡ್ತಾರೆ, ಫ್ರೀ ಟ್ರೈನಿಂಗ್ ಇರುತ್ತೆ, ಇದಕ್ಕೆಲ್ಲ ಉಪಯೋಗಿಸ್ಕೊಳ್ಳಿ.
ನನ್ನ ಸಾಧ್ಯ ಆದರೆ ಎಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅಂತ ರಿಸರ್ಚ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸರಿ ಡಿಸ್ಕ್ರಿಪ್ಷನ್ ನೋಡಿ, ಅಲ್ಲಿಂದ ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಸಿಗ್ಬೋದು. ಈ ರೀತಿ ಮಾಡಿಕೊಂಡು ನಿಮ್ಮ ಡೈರಿ ಫಾರಮ್ ಜೊತೆ business ನ ಮಾಡ್ಕೋಬೋದು. ಇದು ಪಾರ್ಟ್ ಟೈಮ್ ಥರನಾದರೂ ಮಾಡ್ಕೋಬೋದು, ಫುಲ್ ಟೈಮ್ ಥರನಾದರೂ ಮಾಡ್ಕೋಬೋದು. ಪ್ರಾಫಿಟ್ ಆಗಿರುತ್ತೆ, 100% ಇದು ಪ್ರಾಫಿಟ್ ಆಗೇ ಇರುತ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಬಂಡವಾಳ ಹಾಕಿ ಮಾಡ್ತೀನಿ, ವರ್ಮ್ ಕಾಂಪೋಸ್ಟ್ business ನ ಮಾಡ್ಬೋದು. ವರ್ಮ್ ಕಾಂಪೋಸ್ಟ್ business ಸೂಪರಾಗಿ ಓಡ್ತಾ ಇದೆ. ವರ್ಮ್ ಕಾಂಪೋಸ್ಟು ಅಂದರೆ ಎರೆಹುಳು ಗೊಬ್ಬರ. ಎರೆಹುಳು ಗೊಬ್ಬರನ ಕೃಷಿಗೆ ಬಳಸ್ತಾರೆ. ಕೆಜಿಗೆ 10 ರೂಪಾಯಿಂದ 12 ರೂಪಾಯಿ ತನಕ ಕೆಜಿಗೆ ಪ್ರೈಸ್ ಇದೆ. ನೀವೇನಾದರೂ ಸ್ವಲ್ಪ ಬಂಡವಾಳ ಹಾಕಿ ಮಾಡ್ತೀನಿ ಅಂದರೆ ಈ ವರ್ಮ್ ಕಾಂಪೋಸ್ಟ್ business ಮಾಡ್ಬೋದು. ತಿಳಿಸ್ಕೊಟ್ಟಿರೋ ಬಿಸ್ನೆಸ್ಗಳನ್ನ ದೇಸಿ ಹಸುಗಳ ಸಗಣಿಯಿಂದ ಮಾಡಿದ್ರೆ ಸೂಕ್ತ. ಅದರಿಂದ ಮಾಡಿದ್ರೆ ಒಂದು ಪರ್ಫೆಕ್ಟ್ ಆಗಿರೋ ಪ್ರಾಡಕ್ಟ್ ಬರುತ್ತೆ, ಹಾಗೆ ಹೆಚ್ಚು ಬೇಡಿಕೆಗಳಿರುತ್ತೆ. ದೇಸಿ ಹಸುಗಳ ಗೊಬ್ಬರದಿಂದ ಪ್ರಾಡಕ್ಟ್ಗಳನ್ನ ಮಾಡಿ. ಹಾಗೆ ತಿಳಿಸ್ಕೊಡಿ ನನಗೆ, ನಿಮಗೆ business ಬಗ್ಗೆ ideas ಬೇಕಾ ಅಂತ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಯಾಕಂದರೆ ನಾನು business ಬಗ್ಗೆ ವಿಡಿಯೋಗಳು ಮಾಡೋಕ್ಕೆ ಸಹಾಯ ಆಗುತ್ತೆ. ಕಡಿಮೆ ಬಂಡವಾಳದಲ್ಲಿ ಯಾವ ರೀತಿ business ನ ಸ್ಟಾರ್ಟ್ ಮಾಡ್ಬೋದು, 500 ರೂಪಾಯಿ, 1000, 2000, 5000, 10,000 ಈ ರೀತಿ ಅಮೌಂಟಲ್ಲಿ ಯಾವ ರೀತಿ ಬಿಸ್ನೆಸ್ಗಳನ್ನ, ಯಾವ್ಯಾವ ಬಿಸ್ನೆಸ್ಗಳನ್ನ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಆ ರೀತಿ ವಿಡಿಯೋಗಳು ಬೇಕಾ ಅಂತ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿರೋ ಥರ ನಿಮ್ಗೆ ಯಾವುದಾದ್ರೂ business ಬಗ್ಗೆ ಇನ್ನೂ ನಾಲೆಡ್ಜ್ ಬೇಕು, ಸಂಕ್ಷಿಪ್ತವಾಗಿ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಪೂರ್ಣವಾಗಿ ವಿಡಿಯೋ ತಿಳಿಸ್ಕೊಡ್ತೀನಿ. ಅದ್ರಲ್ಲಿ ಎಲ್ಲಿ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಟ್ರೈನಿಂಗ್ ಸಿಗುತ್ತೆ ಎಲ್ಲ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲು ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಇದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ತಲುಪುತ್ತೆ.